ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಅಂತರ ಅಪಾರ್ಟ್ಮೆಂಟ್ ಕ್ರೀಡಾ ಸ್ಪರ್ಧೆ ಎರಡು ಸಾವಿರದ ಇಪ್ಪತ್ತೈದನ್ನು ದಿನಾಂಕ ಹದಿನೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಹಾಗೂ ದಿನಾಂಕ ಹದಿನಾರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಆಯೋಜನೆ ಮಾಡಲಾಗಿದ್ದು, ಆರೋಗ್ಯ, ಸ್ನೇಹ, ಸೌಹಾರ್ದತೆ ಮತ್ತು ನೆರೆಹೊರೆಯವರ ಸಂಬಂಧವನ್ನು ಬಲಪಡಿಸೋ ನಿಟ್ಟಿನಲ್ಲಿ ಈ ಕ್ರೀಡಾ ಉತ್ಸವವನ್ನು ಆಯೋಜಿಸಲಾಗಿದ್ದು, ಈ ಕ್ರೀಡಾ ಉತ್ಸವದಲ್ಲಿ cricket, volleyball, football, chess, carrom, table tennis, badminton ಸೇರಿದಂತೆ ಹದಿನಾಲ್ಕು ವಿವಿಧ ಕ್ರೀಡೆಗಳನ್ನು ಒಳಗೊಂಡ ಬೃಹತ್ ಮಟ್ಟದ ಕ್ರೀಡಾಕೂಟವನ್ನು ಆಯೋಜನೆ ಮಾಡಲಾಗಿದೆ. ಈ ಕ್ರೀಡಾಕೂಟವು ಕ್ಷೇತ್ರ ವ್ಯಾಪ್ತಿಯ ವಿವಿಧ ಒಳಾಂಗಣ ಕ್ರೀಡಾಂಗಣಗಳಲ್ಲಿ ನಡೆಯುತ್ತಿದ್ದು, ಸುಮಾರು ಸಾವಿರದ ನಾನ್ನೂರ ಎಂಬತ್ತೆರಡು ತಂಡಗಳು, ಮೂರು ಸಾವಿರದ ಇನ್ನೂರ ಅರವತ್ತಾರು ಸ್ಪರ್ಧಿಗಳು ಭಾಗವಹಿಸಲಿದ್ದು, ವಜ್ರಾಮ್, ಸಮುದ್ರ, M S R infra, the ಫರ್ಮಿಟ್ಸ್ group, garden city, A F I, Manipal hospital, loyal world market, Prajavani ಮತ್ತು ಡೆಕ್ಕನ್ ಹೆರಾಲ್ಡ್ ಸಹಯೋಗದೊಂದಿಗೆ ಈ ಕ್ರೀಡಾಕೂಟವನ್ನು ಆಯೋಜನೆ ಮಾಡಲಾಗಿದೆ ಎಂದು ಸನ್ಮಾನ್ಯ ಶ್ರೀಮತಿ ಮೀನಾಕ್ಷಿ ಕೃಷ್ಣ ಭೈರೇಗೌಡರವರು ತಿಳಿಸಿದರು. ಹಾಗೂ ವಿಜೇತರಿಗೆ ಆಕರ್ಷಕ ಟ್ರೋಫಿಗಳು ಮತ್ತು ನಗದು ಬಹುಮಾನಗಳು, ಭಾಗವಹಿಸೋ ಎಲ್ಲ ಸ್ಪರ್ಧಿಗಳಿಗೆ ಉಡುಗೊರೆ ವೋಚರ್ಗಳು, ಪ್ರಮಾಣ ಪತ್ರ ಸೇರಿದಂತೆ ಊಟದ ಆಯೋಜನೆಯನ್ನ ಮಾಡಲಾಗಿದೆ ಎಂದರು.
ನಮಸ್ಕಾರ, thanks first of all ಬಂದಿದ್ದಕ್ಕೆ. ಆ, ನಮ್ಮ ಕ್ಷೇತ್ರ ಬ್ಯಾಟರಾಯನಪುರ ಕ್ಷೇತ್ರದಲ್ಲಿ ಕೃಷ್ಣ ಬೈರೇಗೌಡರ ನೇ- ನೇತೃತ್ವದಲ್ಲಿ ನಾವು ಪ್ರತಿ ವರ್ಷ ಸುಮಾರು ಒಂದು ತ್ರೀ ಫೋರ್ ಇಯರ್ಸ್ ಇಂದ, ಎಸ್ಪೆಷಲಿ ನಮ್ಮ B B M P indoor stadiums formation ಆಗಿರೋ ಟೈಮಿಂದ ಪ್ರತಿ ವರ್ಷ ಸ್ಟೇಡಿಯಮ್ಸು ಎಲ್ಲರಿಗೂ, ಜನರಿಗೆ ಇದು ಒಂದು ಇನ್ಫಾರ್ಮೇಶನ್ ಕೊಡಬೇಕು, ಈ ರೀತಿ ನಮ್ಮ ಸರ್ಕಾರದಿಂದ ಆ, ಒಳ್ಳೆ ವ್ಯವಸ್ಥೆಗಳು ಸ್ಪೋರ್ಟ್ಸ್ಗೆ ಆಗ್ತಾ ಇದೆ ಅಂತ ಈ ಒಂದು ಸ್ಪೋರ್ಟ್ಸ್ ಹಬ್ಬ ಅಂತ ನಾವು ಹಮ್ ಹಮ್ಮಿಕೊಂಡು ಹೋಗ್ತಾ ಆ, ಆ, ಬರ್ತಾ ಇದ್ದೀವಿ. ಆ ಒಂದು ನಿಟ್ಟಿನಲ್ಲಿ ನಾವು ಆ, ಸುತ್ತಮುತ್ತ ಇರೋ ಅಪಾರ್ಟ್ಮೆಂಟ್ಸ್ ಅವ್ರನ್ನೂ ಸೇರಿಸಿ, ಎಲ್ಲೋ ಒಂದು ಕಡೆ ಅಪಾರ್ಟ್ಮೆಂಟ್ಸ್ ಅವ್ರನ್ನೆಲ್ಲ ಆ, ಒಂದು ನೆಟ್ವರ್ಕಿಂಗ್ ತರ ಮಾಡಿ, ಸ್ಪೋರ್ಟ್ಸ್ ಅಲ್ಲಿ ಆ, ಅವ್ರನ್ನೆಲ್ಲ ಒಂದು ಜೊತೆಗೂಡಿಸಿ ಒಂದು ಫ್ರೆಂಡ್ಲಿ ಮ್ಯಾಚ್ ಆಡಬೇಕು ಅಂತ ಆ ಒಂದು ಡೈರೆಕ್ಷನ್ ತಗೊಂಡು, ಹಾಗೇನೆ ನಮ್ಮ ಸ್ಪೋರ್ಟ್ಸ್ ಫೆಸಿಲಿಟೀಸ್ ಇವಾಗ ನಮ್ಮ ಕ್ಷೇತ್ರದಲ್ಲಿ ನಾಲ್ಕು ಕಡೆ ನಮಗೆ ಇಂಡೋರ್ ಸ್ಟೇಡಿಯಮ್ಸ್ ಇದಾವೆ. ಒಂದು ಸಹಕಾರನಗರ್, ಒಂದು ವಿದ್ಯಾರಣ್ಯಪುರ, ಆ, ಕೆಂಪಾಪುರ ಮತ್ತೆ ಜಾಲದಲ್ಲಿ ನವರತ್ನ ಅಗ್ರಹಾರದಲ್ಲಿ ಆ, ನಾಲ್ಕು indoor stadiums with various facilities ಇದಾವೆ. ಅದರ ಜೊತೆಗೆ ಇವಾಗ ನಮಗೆ ಟೆಲಿಕಾಂ ಲೇಔಟ್ ಅಂದ್ರೆ M C E C H S layout Jakkur ಹತ್ರನೂ ಒಂದು ಆ, ಹೊಸ ಇಂಡೋರ್ ಸ್ಟೇಡಿಯಂ ಅದನ್ನೂ ಬರ್ತಾ ಇದೆ. ಅದು ಪ್ರಾಬಬ್ಲಿ ಇನ್ನ ಇನ್ನೂ ಒಂದು ಒಂದು ವರ್ಷದಲ್ಲಿ ಅದು ರೆಡಿ ಆಗುತ್ತೆ. ಸೊ ಇದೆಲ್ಲ ಬೇರೆ ಬೇರೆ ನೇಬರ್ಹುಡ್ಸ್ ಅಲ್ಲಿ ಆ, ಆ ಜನ ಮತ್ತೆ ಅವರ ಮಕ್ಕಳು ಇದನ್ನ ಉಪಯೋಗಿಸ್ಬೇಕು ಅಂತ ನಾವು ಈ ಇಂಟರ್ ಅಪಾರ್ಟ್ಮೆಂಟ್ ಸ್ಪೋರ್ಟ್ಸ್ ಫೆಸ್ಟಿವಲ್ನ ಹಮ್ಮಿಕೊಂಡಿರೋದು. ಇನ್ನೊಂದೇನಂದ್ರೆ, ಈ ಅಪಾರ್ಟ್ಮೆಂಟ್ ಅಲ್ಲಿ ನಿವಾಸ ಆಗಿರೋರು, ಬೆಂಗಳೂರು ಉತ್ತರ ನಮ್ದು, ಆ, ಸಿಕ್ಕಾಪಟ್ಟೆ ಅಪಾರ್ಟ್ಮೆಂಟ್ಸ್ ಇದೆ ನಮ್ಮ ಕ್ಷೇತ್ರದಲ್ಲಿ. ಆ, ಒಂದು ಕಡೆ ಅಪಾರ್ಟ್ಮೆಂಟ್ ನಿವಾಸಿಗಳು ಅವ್ರ ಅಪಾರ್ಟ್ಮೆಂಟ್ ಒಳಗಡೆನೆ ಇದ್ದು ಬಿಡ್ತಾರೆ, ಹೊರಗಡೆ ಬಂದು ನೆಟ್ವರ್ಕ್ ಮಾಡಲ್ಲ. ಹೊರಗಡೆ ಬಂದು ಜಾಸ್ತಿ ಅವ್ರ ಮ- ಅವರ ಕೆಲಸ ಮತ್ತೆ ಅವರ ಮನೆ ಅಂತ ಇರುತ್ತೆ. ಸ್ವಲ್ಪ ಹೊರಗಡೆ ಬಂದು ಬೇರೆಯವ್ರ ಜೊತೆಗೆ ಆ, ಸಂಪರ್ಕ ಮಾಡಿ, ನಮ್ಮ ಜೊತೆಗೂ ಸಂಪರ್ಕ ಮಾಡಿ, ಒಂದು ಕಮ್ಯುನಿಟಿ ಬಿಲ್ಡ್ ಮಾಡೋ ಒಂದು ಎಫರ್ಟ್ ಅಲ್ಲಿ ನಾವು ಇಂಟರ್ ಅಪಾರ್ಟ್ಮೆಂಟ್ ಸ್ಪೋರ್ಟ್ಸ್ ಫೆಸ್ಟ್ ಅಂತ ಒಂದು, ಇದು ನಮ್ಮ ಮೂರನೇ ವರ್ಷ, fifteenth and sixteenth of November ಈ ಸ್ಯಾಟರ್ಡೆ ಸಂಡೇ ಹಮ್ಮಿಕೊಂಡಿದ್ದೀವಿ. ಇದು ನಮ್ಮ ಕ್ಷೇತ್ರದಲ್ಲಿ ಒಂದು ಏಯ್ಟ್ ಡಿಫ್ರೆಂಟ್ ಲೊಕೇಶನ್ಸ್ ಅಲ್ಲಿ ನಡೆಯುತ್ತೆ. ಯಾಕೆಂದ್ರೆ ಜನ ಜಾಸ್ತಿ ಇರೋದಕ್ಕೆ ನಮಗೆ almost three thousand plus participants ಬಂದಿದ್ದಾರೆ and eight different locations based on different sports. So ಇದು ನಡೆಯುತ್ತೆ. ಸ್ಯಾಟರ್ಡೆ ಬೆಳಗ್ಗೆಯಿಂದನೇ ಶುರು ಆದರೆ ಅದು ಸಂಡೇ ಸಾಯಂಕಾಲ ತನಕ ಆಗಿ, ಸಂಡೇ ಸಾಯಂಕಾಲ ಒಂದು ಒಳ್ಳೆ prize distribution with very very good competitive prizes ಕೊಡ್ತಾ ಇದ್ದೀವಿ. ಸೊ ಇದರಲ್ಲಿ ನಮಗೆ almost, I think, close to hundred and seventy apartments ಭಾಗವಹಿಸಿದ್ದಾರೆ ನಮ್ಮ ಆ, ಕ್ಷೇತ್ರದಲ್ಲಿ. ಇದಕ್ಕೆ ನೆಸೆಸಿಟಿ ಏನಂದ್ರೆ, ಆ, ಆ, ನಮ್ಮ ಆ, ಯಾರು ಸ್ಪೋರ್ಟ್ಸ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೋ, they have to be a resident of Byatarayanapura ಅಷ್ಟೇನೆ, ಬೇರೆ ಏನು ನಾವು ಹಾಕಿಲ್ಲ. ಮತ್ತೆ ಏಜ್ ಕ್ಯಾಟಗರೀಸ್ ಹಾಕಿದ್ದೀವಿ, ಬೇರೆ ಬೇರೆ ಸ್ಪೋರ್ಟ್ಸ್ ಅಲ್ಲಿ ಬೇರೆ ಬೇರೆ ಏಜ್ ಕ್ಯಾಟಗರೀಸ್ ಹಾಕಿದ್ದೀವಿ. ಅದು ಬಿಟ್ರೆ you know anybody is welcome to participate. But ಸುಮಾರು ಅಪಾರ್ಟ್ಮೆಂಟ್ಸ್ ಇಂದ ದೊಡ್ಡ ದೊಡ್ಡ ತಂಡಗಳನ್ನ ಕಳಿಸ್ತಾ ಇದ್ದಾರೆ. ಆಲ್ಮೋಸ್ಟ್ ಲೈಕ್ ಮಿನಿ ಒಲಿಂಪಿಕ್ಸ್ ಅಂತ ಹೇಳ್ಬೋದು. Some apartments have hundred, some apartments have hundred and fifty participants. So ತುಂಬ ಖುಷಿ ಆಗ್ತಾ ಇದೆ, ಯಾಕೆಂದ್ರೆ ಇದರಲ್ಲಿ ಅಪಾರ್ಟ್ಮೆಂಟ್ ಒಳಗಡೆನೂ ಒಂದು ಒಳ್ಳೆ ಸಂಪರ್ಕ ಆಗಿ, ಒಂದು ಒಳ್ಳೆ ನೆಟ್ವರ್ಕಿಂಗ್ ಆಗಿ, ಅಪಾರ್ಟ್ಮೆಂಟ್ಸ್ ಅವರು ಪ್ರಾಕ್ಟೀಸ್ ಮಾಡಿಕೊಂಡು, ಟೀಮ್ ಎಫರ್ಟ್ ಮಾಡಿಕೊಂಡು ಬರ್ತಾ ಇದ್ದಾರೆ. So it is a good program ಅಂತ ನ- ನಮ್ಮ ಒಂದು ಭಾವನೆ. ಆ, ಇದು ನಮ್ಮ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರು, ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಎಲ್ಲ ಸೇರಿ ತುಂಬಾನೇ ಸಪೋರ್ಟ್ ಮಾಡಿದ್ದಾರೆ ಇದನ್ನ ಏನು ಆಯೋಜನೆ ಮಾಡೋದಿಕ್ಕೆ. ಪ್ರತಿ ಒಂದು ಜಾಗ ಜಾಗದಲ್ಲೂ ನಮ್ಮ ವಾಲಂಟಿಯರ್ಸ್ ಇರ್ತಾರೆ ಸಪೋರ್ಟ್ ಮಾಡೋದಕ್ಕೆ. ಬಟ್ ಇದಕ್ಕಿಂತ ಹೆಚ್ಚಾಗಿ ನಮಗೆ ಸುಮಾರು ಜನ ಸ್ಪಾನ್ಸರ್ಶಿಪ್ ಮೂಲಕ ಸಪೋರ್ಟ್ ಮಾಡಿದ್ದಾರೆ. ಆ, ನೀವು ದೊಡ್ಡದಾಗೆ ಪ್ರೋಗ್ರಾಮ್ ಆಯೋಜನೆ ಮಾಡಿ, ಪ್ರೊಫೆಷ್ನಲ್ ಆಗಿ ಪ್ರೋಗ್ರಾಮ್ ಆಯೋಜನೆ ಮಾಡಿ ಅಂತ ಸುಮಾರು ಜನ ನಮಗೆ ಸ್ಪಾನ್ಸರ್ಶಿಪ್ಗೂ ಮುಂದೆ ಬಂದಿದ್ದಾರೆ. ಸೊ ಇದು ಒಂದು ಒಳ್ಳೆ ಟೀಮ್ ಕಲೆಕ್ಟಿವ್ ಎಫರ್ಟ್ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೀನಿ.